Welcome back to my YouTube channel. ಇವತ್ತಿನ ರೆಸಿಪಿ ಚಿಕ್ಕ ಮಕ್ಕಳಿಗೆ ಉಪ್ಪಿಟ್ಟು. ಒಂದು ಬಾಣಲೆಯಲ್ಲಿ ತುಪ್ಪ, ಸಾಸಿವೆ, ಜೀರಿಗೆ, ಆಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟು, ಸ್ವಲ್ಪ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವ ಆನಿಯನನ್ನು ಹಾಕಿ ಫ್ರೈ ಮಾಡಿ ಸ್ವಲ್ಪ. ಆಮೇಲೆ ಚಿಲ್ಲಿ, ಗ್ರೀನ್ ಚಿಲ್ಲಿ, ಅದು ಸ ಖಾರ ಇರೋದಿಲ್ಲಲ್ವ, ಆ ಥರ ಇದ್ದದನ್ನು ಒಂದು ಮೆಣಸು ಚಿಲ್ಲಿನ ಹಾಕಿ. ಆಮೇಲೆ ಯಾವ ಅಳತೆಯಲ್ಲಿ ರವೆ ತೊಗೊಂಡಿರ್ತೀರಲ್ಲ, ಆ ಅಳತೆನೇ ಮೂರು ಬಟ್ದಷ್ಟು ನೀರು ತೊಗೋಬೇಕು. ಒಂದು ಬಟ್ಲ ತೊಗೊಂಡ್ರೆ ಒಂದು ಬ ಮೂರು ಬಟ್ಲ ನೀರು ತೊಗೋಬೇಕು. ಆಮೇಲೆ ಶುಗರು, ಸ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಈ ಥರ ಹದವಾಗಿ ನೀರು ಕುದೀತಾ ಇರಬೇಕು. ಆವಾಗ ಸ್ವಲ್ಪ ಸ್ವಲ್ಪನೇ ರವೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಬೇಕು. ಆಮೇಲೆ ಮೇಲ್ಗಡೆ ಈ ಥರ ಮಿಕ್ಸ್ ಮಾಡಿ ಟೋಪನನ್ನು ಮುಚ್ಚಳನ್ನು ಮುಚ್ಚಿಬಿಡಿ. ಆಮೇಲೆ ಮುಚ್ಚಳನ್ನು ಮುಚ್ಚಿದ ಮೇಲೆ ಒಂದು ಫೈವ್ ಮಿನಿಟ್ಸ್ ಗ್ಯಾಸ್ನನ್ನು ಸ್ವಲ್ಪ ಮೀಡಿಯಮ್ ಸೈಜ್ ಮಾಡ್ಕೊಳ್ಳಿ. ನೋಡಿ, ಈ ಥರ ರೆಡಿ ಆಯಿತು. ಚಿಕ್ಕ ಮಕ್ಕಳಿಗೆ ಒಂದೂವರೆ ವರ್ಷ, ಒಂದು ವರ್ಷ, ಎರಡು ವರ್ಷ ಸೂಪರಾಗಿರುತ್ತೆ. ನೋಡಿ, ಒಮ್ಮೆ ಟ್ರೈ ಮಾಡಿ ನೋಡಿ.